ನಮಸ್ಕಾರ. ಲಿಂಕ್ ಡಾಕ್ಯುಮೆಂಟ್ ಸಾಕ್ಷರತಾ ಕಾರ್ಯಕ್ರಮ ಬಾಳಿಗೆ ಬೆಳಕು ಎಂಬ ಪುಸ್ತಕದಲ್ಲಿ ಮೊದಲನೆಯ ಅಧ್ಯಾಯ ಪಾಠ 1 ಆ ಮನೆ. ಆ ಮ ನೆ ಎ ಅಂತಕ್ಕಂಥ ಒಂದು ಸ್ವರದ ಚಿಹ್ನೆಯನ್ನು ಕೊಟ್ಟಿರ್ತಕ್ಕಂಥ ಕಾಣ್ತೀವಿ. ಮೊದಲನೆಯದಾಗಿ ಆ ಮನೆ ಅಂದ ತಕ್ಷಣ ಮನೆಯ ಒಂದು ಚಿತ್ರಣವನ್ನು ನೋಡ್ತೀವಿ. ಆನಂತರ ಒಬ್ಬ ಹೆಣ್ಮಗಳನ್ನು ಕಾಣ್ತೀವಿ, ಕಾವಲು ಕಾಯ್ತಕ್ಕಂಥ ನಾಯಿ, ನಾವು ಸಾಕತಕ್ಕಂಥ ಆಕಳು ಕರಗಳು, ದನ ಕರಗಳು, ಆನಂತರ ಸಂತೆಯಿಂದ ತರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಕಾಣ್ತೀವಿ. ಮೊದಲನೇದಾಗಿ ಆಮೆಯ ಚಿತ್ರವನ್ನು ನೋಡ್ತೀವಿ. ಆ ಆಮೆ, ಆ ಮನೆ. ಮನೆ ಚಿತ್ರ ನೋಡಿದ ತಕ್ಷಣ ಮ ಮನ ಮನೆ. ಇಲ್ಲಿ ಎರಡು ಕೈಗಳನ್ನು ಮುಗಿದಿರ್ತಕ್ಕಂಥ ನ, ನಮ ನ, ಮನ ನ, ಎ ಅಂತಕ್ಕಂಥ ಒಂದು ಸ್ವರವನ್ನು ಇಟ್ಕೊಂಡು ಚೌಕನ ಕೊಡ್ತಾರೆ. ನೆನೆ ಮನೆ, ಮನೆ ಆ ಮನೆ, ಆ ಮನೆ ನೆನೆ, ನೆನೆ ಆ ಮನೆ. ಚಟುವಟಿಕೆ: ಗೋಲದಲ್ಲಿರುವ ಅಕ್ಷರವನ್ನು ಆಯಾ ಸಾಲಿನಲ್ಲಿ ಗುರುತಿಸಿ ವೃತ್ತ ಹಾಕಿಸಿ. ಉದಾಹರಣೆಗೆ ಆ ಮ ನ ಆ ನೆ ನೆ. ಮೊದಲನೆಯ ಸಾಲಿನಲ್ಲಿ ಆ ಅಂತಕ್ಕಂಥ ಒಂದು ಅಕ್ಷರಕ್ಕೆ ಅವರು ವೃತ್ತ ಹಾಕಿದ್ದಾರೆ. ಆ ಸಾಲಿನಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಆ ಅಕ್ಷರಕ್ಕೆ ನಾವೇನು ಮಾಡಬೇಕಂದ್ರೆ ವೃತ್ತವನ್ನು ಹಾಕಬೇಕು. ಇನ್ನು ಎರಡನೇ ಸಾಲಿನಲ್ಲಿ ಮ ಅಂತಕ್ಕಂಥ ಒಂದು ಅಕ್ಷರವನ್ನು ಕೊಟ್ಟಿದ್ದಾರೆ. ಮ ಅಂತಕ್ಕಂಥ ಅಕ್ಷರಕ್ಕೆ ಮಾತ್ರ ನಾವು ವೃತ್ತವನ್ನು ಹಾಕಬೇಕು ಎರಡನೇ ಸಾಲಿನಲ್ಲಿ. ಇಲ್ಲಿ ಮೂರನೇ ಅಕ್ಷರ ಮ, ಐದನೇ ಅಕ್ಷರ ಮವಾಗಿರ್ತಕ್ಕಂಥದ್ದು ಕಾಣ್ತೀವಿ. ಇನ್ನು ಮೂರನೇ ಸಾಲು ನ, ನ ಅಂತಕ್ಕಂಥದ್ದು ಕಾಣ್ತೀವಿ. ಇಲ್ಲಿ ಮೂರನೇ ಸಾಲು ನ ಇರ್ತಕ್ಕಂಥದ್ದು ಕಾಣ್ತೀವಿ. ಆನಂತರ ಕೊನೆಯಲ್ಲಿ ನ ಬರ್ತಕ್ಕಂಥದ್ದನ್ನು ಕಾಣ್ತೀವಿ. ಇನ್ನು ನಾಲ್ಕನೇ ಸಾಲು ನೇ, ಮೂರನೇ ಅಕ್ಷರ ನೇ, ಕೊನೆಯದಾಗಿ ನೇ ಆಗಿರ್ತಕ್ಕಂಥದ್ದು ಕಾಣ್ತೀವಿ. ಇನ್ನು ಎರಡನೇದು ಓದಿಸಿ ಅಂತಕ್ಕಂಥದ್ದನ್ನು ಕೊಟ್ಟಿರ್ತಾರೆ. ಆ ಮ ನೆ ಮೇ ನ. ಆದ ಕೆಳಗಡೆ ಆನೆ, ಮದ ಕೆಳಗಡೆ ಮನೆ, ನೇದ ಕೆಳಗಡೆ ನೇ ನೇ, ಮೇದ ಕೆಳಗಡೆ ಆಮೆ, ನದ ಕೆಳಗಡೆ ನಮನ. ಆ ಮನೆ ನೆನೆ ಆ ಮನೆ. ಇಲ್ಲಿ ಉದಾಹರಣೆಯಂತೆ ನೋಡಿ ಬರೆಯಿರಿ ಅಂತಕ್ಕಂಥದ್ದನ್ನು ನೋಡ್ತೀವಿ. ಯಾಕಂದರೆ ಇಲ್ಲಿ ಮೊದಲನೇ ಒಂದು ಸಾಲವನ್ನು ಅವರು ಭರ್ತಿ ಮಾಡಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಆ ಆ ಆ ಆ ಆ ಅಕ್ಷರವನ್ನು ನೋಡಿದ ತಕ್ಷಣ ನಮ್ಮ ನೆನಪಿಗೆ ಬರುತ್ತೆ. ಇನ್ನು ಮ ಅಂತಕ್ಕಂಥ ಅಕ್ಷರವನ್ನು ನಾವು ಸ್ವತಃ ಬರಿಬೇಕು. ಮ ಮ ಮ ಮ. ಇನ್ನು ನ ಅಕ್ಷರಗಳನ್ನು ನಾವಿಲ್ಲಿ ಬರೆದಿದ್ದೀವಿ. ಒಂದನೇದು ಬರೆದೀನಿ ನ ನ ನ ತುಂಬಬೇಕು. ಆ ನಂತರ ಕೊನೆಯಲ್ಲಿ ಬರ್ತಕ್ಕಂಥ ನೇ ನೇ ಅಕ್ಷರವನ್ನು ತುಂಬಬೇಕು. ಇಲ್ಲಿ ನಂತರದ ಸಾಲಿನಲ್ಲಿ ಮನೆ, ಮನೆಯನ್ನು ನಾವು ತುಂಬಿದ್ದೀವಿ. ಇನ್ನು ನೀವು ತುಂಬಬೇಕಾಗಿದ್ದು ಆನೆ, ಆಮೆ, ಮನ. ಇಲ್ಲಿ ನೆನೆ ಅಂತಕ್ಕಂಥ ಯಾವ ರೀತಿ ಇದೆಯೋ ಅದೇ ರೀತಿ ಅಕ್ಷರಗಳನ್ನು ಬಿಟ್ಟ ಸ್ಥಳಗಳನ್ನು ನಾವು ತುಂಬಬೇಕು. ಮನೆ, ಮನನ, ನಮನ. ಆ ಮನೆ, ಆ ಮನೆ, ನೆನೆ ಅಂತಕ್ಕಂಥದ್ದನ್ನು ಇಲ್ಲಿ ತುಂಬಬೇಕು. ಕೆಳಗಿನ ಮಾದರಿಯಂತೆ ಸ್ವರಚಿಹ್ನೆ ಸೇರಿಸಿ ಮುಂದೆ ಬರೆಯಿರಿ. ನ ಎ ನೆ. ಇಲ್ಲಿ ನಾವೇನು ಬರಿಬೇಕಂದ್ರೆ ನೇ ಬರಿಬೇಕು. ಇನ್ನು ಎರಡು ಅಕ್ಷರಗಳನ್ನು, ಮೂರು ಅಕ್ಷರಗಳನ್ನು ನೇ ತುಂಬಬೇಕು. ಮ ಪ್ಲಸ್ ಎ ಮೇ. ಇಲ್ಲಿ ಮೇ ತುಂಬಿದ್ದೀನಿ. ಆ ನಂತರ ಮೇಗಳನ್ನು ತುಂಬಬೇಕು. ಚಿತ್ರ ನೋಡಿ ಚಿತ್ರದ ಹೆಸರು ಬರೆಯಿರಿ. ಇಲ್ಲಿ ಮನೆ ಇದೆ, ಕೆಳಗಡೆ ಮನೆ, ಆನೆ ಇದೆ, ಆನೆ, ಕೈಯನ್ನು ಮುಗಿದಿರ್ತಕ್ಕಂಥದ್ದು ನಮನ. ಆನಂತರ ಕೊನೆಯಲ್ಲಿ ಬರ್ತಕ್ಕಂಥ ಆಮೆಯ ಚಿತ್ರವನ್ನು ಕೊಟ್ಟಿದ್ದಾರೆ, ಆಮೆ ಅಂತೇಳಿ ಬರಿಬೇಕು. ಇನ್ನು ಒಂದನೇ ಪಾಠಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಲಿಂಕ್ ಡಾಕ್ಯುಮೆಂಟ್ ಸಾಕ್ಷರತಾ ಕಾರ್ಯಕ್ರಮದ ಸವಿ ಬರಹ ಅಂತಕ್ಕಂಥ ಒಂದು ಬುಕ್ಕನ್ನು ಕೊಟ್ಟಿದ್ದಾರೆ. ಇದು ಅಭ್ಯಾಸದ ಪುಸ್ತಕ. ಮೊದಲನೇ ಪಾಠ ಆ ಮನೆ ಅಂತಕ್ಕಂಥದ್ದು. ಆ ಮನೆಯ ಅಂತಕ್ಕಂಥ ಎರಡು ಪೇಜ್ಗಳನ್ನು ಕೊಟ್ಟಿದ್ದಾರೆ. ಆ ಪೇಜ್ಗಳನ್ನು ನೀವು ತುಂಬಿಸಬೇಕು. ಇಲ್ಲಿ ಮೊದಲೇದು ಮ ನ, ನಾ ಇಲ್ಲಿ ಕೆಳಗಡೆ ಎರಡು ಸಲ ತುಂಬಿದ್ದೀನಿ. ಮ ನೆ ಯಾವ ರೀತಿ ಇದೆಯೋ ಅದೇ ರೀತಿ ಆ ಸಾಲಿನಲ್ಲಿ ತುಂಬ್ಕೋತ ಹೋಗ್ಬೇಕು. ಆನೆ, ಆನೆ ಅಂತ ತುಂಬಬೇಕು. ಆಮೆ, ಇದೇ ರೀತಿಯ ಅಕ್ಷರಗಳನ್ನು ನಾವೇನು ಮಾಡಬೇಕು? ತುಂಬಬೇಕು. ಮನೆ ಚಿಕ್ಕದಾದರೂ ಮನಸ್ಸು ದೊಡ್ಡದಿರಬೇಕು ಎಂಬ ಗಾದೆಯಂತೆ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗೋದು ಎಂಬ ಮಾತಿನಂತೆ, ಮನೆ ಚಿಕ್ಕದಾದರೂ ಮನಸ್ಸು ದೊಡ್ಡದಿದ್ದರೆ ನಾವು ಯಾವುದನ್ನು ಬೇಕಾದರೂ ಜಯಿಸ್ಬೋದು ಅಂತಕ್ಕಂಥ ಒಂದು ಮಾತನ್ನು ಇಲ್ಲಿ ಹೇಳ್ತೀವಿ. ಇನ್ನು ಆ ಮನೆ, ಆ ಮನೆ ನೆನೆ, ಇದನ್ನು ಇಲ್ಲಿ ಯಥಾ ರೀತಿಯಾಗಿ ಬರಬೇಕು. ಆ ಮನೆ, ಆ ಮನೆ ನೆನೆ, ಆ ಮನೆ, ಆ ಮನೆ ನೆನೆ. ಇದೇ ರೀತಿ ಈ ಪೇಜನ್ನು ಏನು ಮಾಡಬೇಕು? ಸಂಪೂರ್ಣವಾಗಿ ತುಂಬಿಸಬೇಕು. ಎರಡನೇ ಅಧ್ಯಾಯವನ್ನು ನಂತರ ಕಳಿಸ್ತೀನಿ. ಎಲ್ಲ ಸಾಕ್ಷರತಾ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಎಲ್ಲ ಹಿರಿಯರಿಗೂ ವಂದಿಸುತ್ತಾ ಈ ಪಾಠವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಪಾಠದ ವಿಡಿಯೋನ ಕಳಿಸ್ತೀನಿ. ಧನ್ಯವಾದಗಳು.